ಸಿಐಟಿಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ, ಸಹಿ ಸಂಗ್ರಹ. ಗಂಗಾವತಿ ನಗರದ ಬಾಬು ಜಗಜೀವನ್ ರಾಮ್ ವೃತ್ತದ ಬಳಿಯ ಸಿಐಟಿಯು ಜಿಲ್ಲಾ ಸಮಿತಿ ಶುಕ್ರವಾರದಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಎರಡು ಕೋಟಿ ಸಹಿ ಸಂಗ್ರಹಣೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡ ನಿರುಪಾದಿ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ದುಡಿಯುವ ಕಾರ್ಮಿಕ ವರ್ಗಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಧರ್ಮದ ಹೆಸರಲ್ಲಿ ಒಡೆದು ಆಳುವ ನೀತಿಯನ್ನ ಅನುಸರಿಸುತ್ತಿದ್ದು, ಕೋಟ್ಯಾಂತರ ಹಣವನ್ನ ಧರ್ಮ ಕಾರ್ಯ ನಡೆಸುತ್ತಿರುವುದು ಖಂಡನೀಯ ಎಂದು ತಿಳಿಸಿದರು. ರಾಜ್ಯ ಸಮಿತಿಯ ಸದಸ್ಯ ಚಂದ್ರಪ್ಪ ಹೊಸ್ಕೇರ್ ಮಾತನಾಡಿ, ಕಾರ್ಮಿಕರಿಗೆ ಹಾಗೂ ರೈತರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅನುಸರಿಸುತ್ತಿದ್ದು, ದುಡಿಯುವ ಕೈಗಳಿಗೆ ಕೆಲಸಕ್ಕೆ ತಕ್ಕಂತೆ ವೇತನ ಸೇರಿದಂತೆ ಪ್ರಮುಖ ಬೇಡಿಕೆಗಳನ್ನು ಬೇಡಿಕೆಗಾಗಿ ಒತ್ತಾಯಿಸಿ ರಾಜ್ಯಾಧ್ಯಕ್ಷ ಎರಡು ಕೋಟಿ ಸಹಿ ಸಂಗ್ರಹ ನಡೆಸುವುದರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀದೇವಿ, ಮಂಜುನಾಥ, ಬಾಳಪ್ಪ ಸೇರಿದಂತೆ ಅಪಾರ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು.
ಹಿಂದೂ ಮೂಲಭೂತವಾದ, ಮುಸ್ಲಿಂ ಮೂಲಭೂತವಾದವನ್ನ ಅವರು ಕಡಖಂಡಿತವಾಗಿ ಏನಪ್ಪಾ ಅಂದ್ರೆ ವಿರೋಧಿಸಿದಂತ ಮಹಾನ್ ನಾಯಕ ಅವರು, ವಿಶ್ವದ ಗುರು ಅವರು. ಅಂತ ವಿಶ್ವದ ಗುರು ಹೆಸರನ್ನೇ ಇಟ್ಕೊಂಡು ಧರ್ಮವನ್ನ ರಾಜಕೀಯ ಒಳಗಡೆನೆ ಬೆರೆಸ್ಕೊಳ್ತಾನೆ ಆ ಧರ್ಮದ ವಿರುದ್ಧ ಒಂದು ಸೆಣಸಾಡಿದಂತ ಮಹಾನ್ ವ್ಯಕ್ತಿಯನ್ನ ಇವತ್ತು ಆ ಒಂದು ಧರ್ಮದ ಸಂಖ್ಯೆ ಸಾಖ್ಯ ಇದ್ರೊಳಗಡೆ ಕಪಿಮುಷ್ಟಿಯಲ್ಲಿ ಕೂಡ ಹಾಕಿದ್ದಾರೆ. ಅದಕ್ಕೆ ನಾವು ಸಿ I T ನ ಕಾರ್ಮಿಕರು, ಸಂಘಟನೆಗಳು ಎಲ್ಲವೂ ಸೇರ್ಕೊಂಡು ವಿಶ್ವಗುರು ಆಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದವರ ಪರಂಪರೆ ಏನಿದೆ, ಜಾತ್ಯತೀತ ನಿಲುವನ್ನ ಪ್ರತಿಪಾದಿಸುವಂತಕ್ಕಂಥ, ಕೋಮು ದಳ್ಳೂರಿಯನ್ನ ವಿರೋಧಿಸುವಂತಕ್ಕಂಥ, ಸೌಹಾರ್ದತೆಯನ್ನ ಕಾಪಾಡುವಂತಕ್ಕಂಥ ವ್ಯಕ್ತಿಯ ಆದರ್ಶಗಳನ್ನ ನಾವು ಇವತ್ತು ಪ್ರತಿಪಾದಿಸಬೇಕಾಗಿದೆ. ಅವರ ನಿಟ್ಟಿನಲ್ಲಿ ಅವರ ಆಶೆಗಳನ್ನ ಇಟ್ಕೊಂಡು ಇವತ್ತು ದೇಶಕ್ಕೆ ಗಂಡಾಂತರ ಬಂದಿದೆ, ಭದ್ರತೆ ಇಲ್ದಂಗಾಗಿದೆ. ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಕೋಮು ಹೆಸರಿನಲ್ಲಿ ಇವತ್ತು ದೇಶ ನಾಶ ಆಗುವಂತಕ್ಕಂಥ ಕಡೆ ಹೋಗ್ತಾನಿದೆ. ಈ ದೇಶ ಸಾಮಾನ್ಯ ಜನರ ಬೆಲೆ ಏರಿಕೆಯ ಮೇಲೆ ಪ್ರಶ್ನೆ ಆಗ್ಲಿ, ದುಡಿಯುವಂತಕ್ಕಂಥ ಜನತೆಯ ಕನಿಷ್ಠ ಕೂಲಿಯ ಪ್ರಶ್ನೆ ಆಗ್ಲಿ, ದುಡಿಯುವಂತಕ್ಕಂಥ ಹಮಾಲಿಯ ಕಾರ್ಮಿಕರ ಪ್ರಶ್ನೆ ಆಗ್ಲಿ.
ಅವರು ಯಾವ ಅಣ್ಣರನ್ನ ತಗೋರಿ, ಅವರ ಅಣ್ಣ ಬಾಮೋಜಿ ತಗೋರಿ, ಅವರೆಲ್ಲ ಹಿಂದೆ ಕಮ್ಯುನಿಸ್ಟರವರು. ಆ ಮನೆತನದಿಂದ ಬಂದಂತವ್ರು. ಆ ದೃಷ್ಟಿಯಿಂದ ಇತ್ತೀಚಿನ ದಿನಗಳಲ್ಲಿ ಆರ್ ಎಸ್ ಎಸ್ ಸ್ವಾಮಿ ವಿವೇಕಾನಂದನ ದೂರಿಟ್ಟು ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಹೊಂಟಿದ್ದಾರ. ನಾವು ರಾಮನ ವಿರೋಧಿಗಳಲ್ಲ, ರಾಮ ನಮಗೆ ಇರ್ಲಿ, ಆದ್ರೆ ರಾಮನ ಹೆಸರಿನಲ್ಲಿ ರಾಜಕೀಯ ಏನ್ ಮಾಡಿದ್ರಿ? ಹೋದ್ ಸಲ ಮಿಲಿಟರಿ ಇಟ್ಕೊಂಡು ಏನು ಗೆದ್ದೋದ್ರಿ, ಈ ಸಲ ರಾಮನ ಇಟ್ಕೊಂಡು ಗೆದ್ಲಿಕ್ಕೆ ಹೊಂಟಿದ್ರಿ. ನಾವು ಜನಸಾಮಾನ್ಯ ತಿಳ್ಕೋಬೇಕಾಗಿದೆ. ಗಂಟೆ ಹೊಡೆದು ಮತ್ತೆ ಗಂಗಾ ಬಾರ್ಸೋದ್ರಿಂದ ಕೋವಿಡ್ ಹೋಗ್ಲಿಲ್ಲ. ಕೋವಿಡ್ ಹೋಗಿದ್ದು ವೈದ್ಯಕೀಯ ವೈದ್ಯಕೀಯದಿಂದ, ಶಿಕ್ಷಣದಿಂದ. ಹಿಂಗಾಗಿ ವೈದ್ಯಕ ದೃಷ್ಟಿಕೋನದಿಂದ ಮತ್ತು ಶಿಕ್ಷಣದಿಂದ ಮತ್ತು ಶಿಕ್ಷಣ, ನಿರುದ್ಯೋಗ ಇವೆಲ್ಲ ಹೋದಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತಾ. ಮತ್ತು ಶ್ರೀರಾಮ ಮಂದಿರಕ್ಕಾಗಿ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನ ಹೆಸರಲ್ಲಿ ಇವತ್ತು ಏನು ಮನೆ ಮನೆ ಅಕ್ಷತೆ ಕೊಡ್ಲಿಕ್ಕೆ ಹತ್ತಿತ್ತಾರ. ಇವತ್ತು ಮನೆ ಮನೆಗೆ ಅನ್ನ ಕೊಡೋ ಸಂದರ್ಭದಲ್ಲಿ ಮನೆ ಮನೆಗೆ ಅನ್ನ ಕೊಡ್ಬೇಕು, ಮನೆ ಮನೆಗೆ ಉದ್ಯೋಗ ಕೊಡ್ಬೇಕು, ಮನೆ ಮನೆಗೆ ಶಿಕ್ಷಣ ಕೊಡ್ಬೇಕು ಅಂತ ಬಿಟ್ಟು ಇವತ್ತು ಅಕ್ಷತೆ ಕೊಟ್ಟೆ, ಗಂಟೆ ಕೊಟ್ಟೆ, ಗಂಗಳ ಕೊಟ್ಟೆ ಅಂತ ಇಡೀ ದೇಶದಲ್ಲಿ ನಮ್ಮನ್ನ ಧರ್ಮದಲ್ಲಿ, ಅಂಧ ಧರ್ಮದಲ್ಲಿ ಪಪ್ಪಕ್ಕನ್ನು ಮಾಡಿ ಮತ್ತು ಅಫೀಮ್ ರೀತಿಯಲ್ಲಿ, ಗಾಂಜಾ ರೀತಿಯಲ್ಲಿ ಇವತ್ತು ಇಡೀ ಸಮಾಜದಲ್ಲಿ ಇವತ್ತು ಹೊಡೆದಾಡ್ತಕ್ಕಂಥ ನೀತಿನ ಇವತ್ತು ದೇಶದ ಪ್ರಧಾನಿ ತಂದಿದ್ದಾರ. ಹಿಂಗಾಗಿ ಅದನ್ನು ವಿರೋಧಿಸುತ್ತಾ.